ದಾಸನಕೊಪ್ಪದಲ್ಲಿ ದಿವಂಗತ ಮಾಹಾದೇವ ಲಕ್ಷ್ಮಣ ಈಳಿಗೇರಿಯವರ ಶ್ರದ್ಧಾಂಜಲಿ ಮತ್ತು ನುಡಿನಮನ ಕಾರ್ಯಕ್ರಮ. ದಿವಂಗತ ಮಾಹಾದೇವ ಲಕ್ಷ್ಮಣಪ್ಪ ಈಳಿಗೇರಿಯವರ ಸಾಮಾಜಿಕ ಕಾರ್ಯಗಳನ್ನು ವಿವರಿಸುತ್ತಾ ಇವರ ಕುಟುಂಬದವರಿಗೆ ಶಕ್ತಿಯನ್ನು ತುಂಬುವ ಉದ್ದೇಶದಿಂದ ನುಡಿನಮನ ಮತ್ತು ಶ್ರದ್ಧಾಂಜಲಿಯನ್ನು ಸಲ್ಲಿಸಿ ನುಡಿನಮನದ ಶೀರ್ಷಿಕೆಯನ್ನು ಕೊಡುವ ಮುಖಾಂತರ ಯೂನಿವರ್ಸಲ್ ಫ್ರೆಂಡ್ಶಿಪ್ ಫೌಂಡೇಶನ್ ವಿಶ್ವಸ್ನೇಹ ಪ್ರತಿಷ್ಠಾನ ಮತ್ತು ಅಭಿಮಾನಿ ಬಳಗದಿಂದ ಸಂತೈಸಲಾಯಿತು.
ಆಗಲಿ ಪರಿಚಯ ಆಗಲಿ ವಿಶೇಷವಾಗಿ ಹೇಳಬೇಕಾದಿಲ್ಲ, ಮನೆ ಮಾತಾದ ಹುಡುಗ. ಅದರಲ್ಲೂ ನಾವೇನು ಸಮಾಜ ಸೇವೆಯಲ್ಲಿ ತೊಡಗಿದಾಗ ನನಗೆ ನನ್ನ ಬಲಗೈ ಎಡಗೈಯಂತೆ ಕೆಲಸ ಮಾಡಿದಂಥವನು. ಬಹಳ ಹುರುಪಿನ ಮನುಷ್ಯ, ಬಹಳ ಹಠವಾದಿ, ಸಿಟ್ಟು, ಅಷ್ಟೇ ಪ್ರಾಮಾಣಿಕತೆ, ಸಹೃದಯತೆ ಎಲ್ಲ ಇದ್ದಂಥವನು. ಅತಿ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಪಂಚಾಯತದ ಸದಸ್ಯರಾದರು. ಅದಲ್ಲದೆ ನಮ್ಮ ಆರಾಧನಾ ಕಮಿಟಿಗೆ ಸದಸ್ಯರಾಗಿ ನಮ್ಮ ಕಾನೇಶ್ವರಿ ದೇವಿಯ ವಿಸ್ತರಣಾ ಕಾರ್ಯಕ್ಕೆ ಆರಾಧನಾ ಸಮಿತಿಯಿಂದ ಹಣ ತರುವಲ್ಲಿಯೂ ಯಶಸ್ವಿಯಾದರು. ನಮ್ಮೆಲ್ಲ ದೇವೇಗೌಡರು ಇರಲಿ, ನಮ್ಮ ಕುಮಾರಸ್ವಾಮಿ ಅವರು ಇರಲಿ, ನಮ್ಮ ಜಯವಂತರವರು ಇರಲಿ, ಇಡೀ ರಾಜ್ಯಾದ್ಯಂತ ಆ ಒಂದು ಮೇಲ್ವ ಮಟ್ಟದ ಮುಖಂಡರ ಒಡನಾಟ ಇತ್ತು. ಆದ್ರೆ ಅದಲ್ಲದೆ ನಮ್ಮ ಶಾಲಾ ಸುವರ್ಣೋತ್ಸವ ನಾವೆಲ್ಲ ಕಲ್ತಿದ್ದು, ಅದನ್ನು ಬಹಳ ಯಶಸ್ವಿಯಾಗಿ ನಡೆಸ್ಕೊಂಡು.
ಹಾಗೂ ಸಂಸ್ಥಾಪಕರು ಆದಂತಹ ಶ್ರೀಯುತ ಹಾಲಪ್ಪ ಎಸ್ ಜಕಣಣ್ಣನವರ್ ಸರ್ ಇವರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ಯೂನಿವರ್ಸಲ್ ಫ್ರೆಂಡ್ಶಿಪ್ ಫೌಂಡೇಶನ್ ವಿಶ್ವಸ್ನೇಹ ಪ್ರತಿಷ್ಠಾನ ಹಾಗೂ ದಾಸನಕೊಪ್ಪ ಅಭಿಮಾನಿ ಬಳಗದಿಂದ ಶ್ರದ್ಧಾಂಜಲಿ ನುಡಿ ನಮನ. ದಿವಂಗತ ಮಹಾದೇವ್ ಲಕ್ಷ್ಮಣಪ್ಪ ಇಳಿಗೇರ್ ಅವರಿಗೆ. ಮಹಾದೇವ್ ಲಕ್ಷ್ಮಣ ಲಕ್ಷ್ಮಣಪ್ಪ ಇಳಿಗೇರ್ ಇವರು ಲಕ್ಷ್ಮಣಪ್ಪ ಇಳಿಗೇರ್ ಮತ್ತು ಚಂದ್ರಮ್ಮ ಲಕ್ಷ್ಮಣಪ್ಪ ಇಳಿಗೇರ್ ದಂಪತಿಗಳ ಪುತ್ರನಾಗಿ ದಿನಾಂಕ ಹತ್ತು ಆರು ಹತ್ತೊಂಬತ್ತು ನೂರ ಎಪ್ಪತ್ತರಂದು ಸಿರಸಿ ತಾಲೂಕು ದಾಸನಕೊಪ್ಪ ಗ್ರಾಮದಲ್ಲಿ ಜನಿಸಿದರು. ಹುಟ್ಟಿನಿಂದಲೂ ಸಮಾಜಮುಖಿಯಾಗಿದ್ದ ಇವರು ಅಸಹಾಯಕರು, ಬಡವರು, ದೀನದಲಿತರು, ಕಷ್ಟ ಕಾರ್ಪಣ್ಯಗಳ ನಿವಾರಣೆಯಲ್ಲಿ ಮುಂಚೂಣಿಯಲ್ಲಿದ್ದವರು. ಶ್ರೀಯುತರು ಅವರ ಕಿರಿಯ ವಯಸ್ಸಿನಲ್ಲಿಯೇ ಬದನ್ಗೋಡ್ ಗ್ರಾಮ ಪಂಚಾಯತದ ಸದಸ್ಯರಾಗಿ ಆಯ್ಕೆಯಾಗಿ ಪಂಚಾಯತದಿಂದ ನಡೆಯುವ ಅಭಿವೃದ್ಧಿ ಯೋಜನೆಗಳ ಅನುಷ್ಠಾನಕ್ಕೆ ತರುವುದರ ಜೊತೆಗೆ ಸರ್ಕಾರಿ ಮಟ್ಟದ ವಿವಿಧ ಯೋಜನೆಗಳನ್ನು ಶ್ರೀ ಕ್ಷೇತ್ರಕ್ಕೆ ತರುವುದರ ಜೊತೆಗೆ ಸಾರ್ವಜನಿಕ ಕುಂದು ಕೊರತೆಗಳ ನಿವಾರಣೆ ಮಾಡುವಲ್ಲಿ ಇವರು ಪ್ರಭಾವಶಾಲಿಗಳಾಗಿದ್ದರು. ಮಹಾದೇವ್ ಇವರು ಸರ್ಕಾರದ ಆರಾಧನಾ ಸಮಿತಿಯ ಸದಸ್ಯರಾಗಿದ್ದು, ಅವರ ಈ ಕಾಲಾವಧಿಯಲ್ಲಿ ಹಲವಾರು ದೇವಸ್ಥಾನಗಳ ಅಭಿವೃದ್ಧಿಗೆ ಕಾರಣರಾದರು. ಇವರು ಈ ಅವಧಿಯಲ್ಲಿ ಬದನ್ಗೋಡ್ ಗ್ರಾಮ ದೇವತೆಯ ಮಂದಿರದ ವಿಸ್ತರಣಾ ಕಾರ್ಯಕ್ಕೆ ಭಾಗಶಃ ಸಹ- ಸರಕಾರದ ಹಣಕಾಸಿನ ದ- ಸಹಾಯಧನ ತರುವಲ್ಲಿ ಯಶಸ್ವಿಯಾಗಿದ್ದರು. ಇವರು ಆಂಗ್ಲ ಮಾಧ್ಯಮ ಯೂನಿವರ್ಸಲ್ ಫ್ರೆಂಡ್ಶಿಪ್ ಸ್ಕೂಲ್ ದಾಸನಕೊಪ್ಪ ಇದರ ಆಡಳಿತ ಸಮಿತಿಯ ಸದಸ್ಯರಾಗಿ ಈ ಶಾಲೆಯಲ್ಲಿ ಈ ಶಾಲೆಯ ಅಭಿವೃದ್ಧಿಗೆ ಸಹಾಯಕರಾದದ್ದು. ಇಳಿಗೇರ್ ಬಂಧುಗಳಿಗೆ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಹಾಗೂ ಈಗ ಇನ್ನು ವೇದಿಕೆ ಕಾರ್ಯಕ್ರಮಗಳು ಉಳಿದಿವೆ, ಮಕ್ಕಳ ಕಾರ್ಯಕ್ರಮಗಳು ಇನ್ನು ಬಾಕಿ ಇದೆ.